ಸ್ವಾಗತದ T News BIJAPUR. ನಾನು ಅಶೋಕ ಟಿಪ್ನಿ. ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ನ್ಯೂಸ್. ಅಪಾಯ ಮಟ್ಟದಲ್ಲಿ ಹರಿಯುತ್ತಿರುವ ಭೀಮೆ ಭೀಮಾ ತೀರದ ಸೇತುವೆಗಳು ಮುಳುಗಡೆ, ಮಹಾರಾಷ್ಟ್ರದ ಸಂಪರ್ಕ ಬಂದ್. ಚಡಚಣ ಮಹಾರಾಷ್ಟ್ರದ ಹಾಗೂ ಕರ್ನಾಟಕದಲ್ಲಿ ಎಡೆಬಿಡದೆ ಸುರಿಯುತ್ತಿರುವ ಮಹಾಮಳೆಯಿಂದ ಮಹಾರಾಷ್ಟ್ರದ ಉಜನಿ ಜಲಾಶಯ ಸಂಪೂರ್ಣ ಭರ್ತಿಯಾಗಿದ್ದು, ಹೆಚ್ಚುವರಿ ನೀರು ಭೀಮಾ ನದಿಗೆ ನೀರು ಹರಿಬಿಡಲಾಗುತ್ತಿದ್ದು, ಭೀಮಾ ತೀರದ ಸೇತುವೆಗಳು ಸಂಪೂರ್ಣ ತುಂಬಿ ಮುಳುಗಡೆಯಾಗುವುದಲ್ಲದೆ ಭೀಮಾ ತೀರದ ಹೊಲಗಳಿಗೆ ನೀರು ಹೊಕ್ಕಿ ಮುಳುಗಡೆಯಾಗುವ ಭೀತಿಯಲ್ಲಿ ರೈತರು ಆತಂಕದಲ್ಲಿದ್ದಾರೆ. ಚಡಚಣ ತಾಲೂಕಿನ ಉಮರಾಜ್ ಹಾಗೂ ಉಮರಾಣಿ ಸೇತುವೆಗಳು ಸಂಪೂರ್ಣವಾಗಿ ಮುಳುಗಡೆಗೊಂಡು ಮಹಾರಾಷ್ಟ್ರದ ಸಾದೇಪುರ್ ಹಾಗೂ ಬಂಡರಕೋಟೆ ಸೇರಿದಂತೆ ಹಲವು ಗ್ರಾಮಗಳ ಜನ ಸಂಪರ್ಕದಿಂದ ಕಡಿತಗೊಂಡಿದ್ದಾರೆ. ದಿನದಿಂದ ದಿನವೂ ಭೀಮಾ ನದಿಗೆ ನೀರಿನ ಪ್ರಮಾಣ ಹೆಚ್ಚುತ್ತಿದ್ದು, ಭೀಮಾ ತೀರದ ಜನರಲ್ಲಿ ಹಿಂದಿನ ವರ್ಷ ಸೃಷ್ಟಿಸಿದ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗುವ ಆತಂಕ ಮನೆ ಮಾಡಿದೆ. ಸದ್ಯ ಮಹಾರಾಷ್ಟ್ರ ಉಜನಿ ಜಲಾಶಯದಿಂದ ಒಂದು ಲಕ್ಷ ಕ್ಯೂಸೆಕ್ಸ್ ನೀರನ್ನು ಭೀಮೆಗೆ ಹರಿಬಿಡಲಾಗುತ್ತಿದೆ ಎಂದು ಹೇಳಲಾಗುತ್ತಿದೆ. ಅಲ್ಲದೆ ಕರ್ನಾಟಕ ಗಡಿ ಭಾಗದಲ್ಲಿರುವ ಚಡಚಣ ತಾಲೂಕಿನ ಸುಮಾರು ನಲವತ್ತೆರಡು ಗ್ರಾಮಗಳಲ್ಲೂ ಸತತವಾಗಿ ಇಪ್ಪತ್ನಾಲ್ಕು ಗಂಟೆ ಸುರಿಯುತ್ತಿರುವ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಂತಿದ್ದು ಸತ್ಯ. ಅಲ್ಲದೆ ಪಟ್ಟಣದ ಪಾಟೀಲ್ ನಗರದಲ್ಲಿರುವ ಕೆಲ ಮನೆಗಳಿಗೆ ನೀರು ನುಗ್ಗಿರುವುದರಿಂದ ನೀರು ಹೊರಹಾಕಲು ಪರದಾಡುತ್ತಿರುವುದಂತೂ ಸತ್ಯ. ಅಧಿಕಾರಿಗಳು ಪರಿಶೀಲನೆ. ಚಡಚಣ ತಾಲೂಕಿನ ಭೀಮಾ ನದಿ ತೀರದ ಗ್ರಾಮಗಳಿಗೆ ಇಂಡಿ ಹಾಗೂ ಉಪವಿಭಾಗಾಧಿಕಾರಿ ಹಾಗೂ ಚಡಚಣ ತಾಲೂಕಿನ ತಹಶೀಲ್ದಾರ್ ಸುರೇಶ್ ಚೌಲರ್, ಸಿರಸ್ದಾರ್ ಆರ್ ಎಸ್ ಚವಾಣ್, ಪಿಎಸ್ಐ ಸತ್ಯಗೌಡರು ಹಾಗೂ ಚಡಚಣ ಕಂದಾಯ ನಿರೀಕ್ಷಕ ಪಿಜೆ ಕೊಡಹನ್, ತಲಾಟಿ ಸಿಎಸ್ ದಟ್ಟ ಆಗಸ್ಟ್ ಹತ್ತ ಹದಿನಾಲ್ಕರಂದು ಮಧ್ಯಾಹ್ನ ನಾಲ್ಕು ತಾಲೂಕಿನ ಭೀಮಾ ನದಿ ಪ್ರವಾಹದಿಂದ ಹಾನಿ ಸಂಭವಿಸುವ ಗ್ರಾಮಗಳಾದ ಸಂಕ್, ಉಮರಾಣಿ ಹಾಗೂ ಟಾಕ್ಲಿ ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಮುಂದಾಗುವ ಅನಾಹುತಗಳನ್ನು ತಪ್ಪಿಸಲು ಭೀಮಾ ತೀರದ ರೈತರಿಗೆ ತಮ್ಮ ತಮ್ಮ ಮೋಟಾರುಗಳನ್ನು ತೆರೆಯುವಂತೆ ಹಾಗೂ ನದಿ ತೀರಕ್ಕೆ ತೆರಳದಂತೆ ಜಾಗ್ರತೆ ವಹಿಸಬೇಕೆಂದು ತಿಳಿಸಿದ್ದಾರೆ. ಇನ್ನು ಮೂರ್ನಾಲ್ಕು ದಿನಗಳ ಕಾಲ ಮಳೆ ಹೆಚ್ಚಾಗುವ ಸಾಧ್ಯತೆ ಇದ್ದು, ನದಿ ತೀರಕ್ಕೆ ತೆರದಂತೆ ಮುಂಜಾಗ್ರತೆ ವಹಿಸುವಂತೆ ತಿಳಿಸಿದ್ದಾರೆ. ಮನೆಗಳಿಗೆ ನೀರು. ಚಡಚಣ ಪಾಟೀಲ್ ನಗರದಲ್ಲಿ ಕೆಲ ಮನೆಗಳಿಗೆ ನೀರು ನುಗ್ಗಿದ್ರಿಂದ ಮನೆಯವರು ನೀರು ಹೊರಹಾಕಲು ಹರಸಾಹಸ ಮಾಡುವಂತಾಗಿದೆ. ಗಿಡಗಳಿಗೆ ನೆಲಸಮ. ಸತತ ಮಳೆಯಿಂದಾಗಿ ತಾಲೂಕಿನ ಹೊಳೆ ಸಂಕ್ರಾಮದಲ್ಲಿ ಗೋಡೆಯೊಂದು ಕುಸಿದು ಬಿದ್ದು ಘಟನೆ ನಡೆದಿದೆ. ಯಾವುದೇ ಪ್ರಾಣಾಪಾಯಕ್ಕೆ ಹಾನಿಯಾಗುವುದಿಲ್ಲ ಎಂದು ಮಾಧ್ಯಮದಿಂದ ತಿಳಿದು ಬಂದಿದೆ. ಸತ್ಯ ಮತ್ತು ನಂಬಿಕೆ ಸುದ್ದಿಗೆ ಸದಾ ನೋಡ್ತಾರೆ T News BIJAPUR.
ಇಲ್ಲ ಏನಿಲ್ಲ, ಹಿಂಗೆ ಮಳೆ ಬರಕತ್ತೈತಿ, ಎಲ್ಲಿ ನೀವು ಕುಂಡ್ರದ್ರಿ?
ಹಾಂ,
ಅದ್ರ ಸಲುವಾಗಿ ಇನ್ನೇನು ಕುಂದಿರ್ಬೇಕಂದೇವು, ಏನು ವ್ಯವಸ್ಥೆ ಇಲ್ಲ ಏನಿಲ್ಲ. ಮಳೆ ಬರಕತ್ತೈತಿ, ಎಲ್ಲ ರಾಡಾಗೈತಿ ನೋಡ್ರಿ, ಹಿಂಗೈತಿ.
ಎಲ್ಲಿಂದ ತುಂಬ್ಕೊಂಡ್ ಬಂದಿರಿ ಸರ್ ಬಾಡತ್ತೆಲ್ಲ ನೀವು?
ನಾವು ಇಂಡ್ರಿ ಬಿಜಾಪುರ, ಇಲ್ಲಿ ಲೋಕಲ್ ರೀ.
ಹ್ಞೂ, ಇವತ್ತೇನು ಮತ್ತೆ ಮತ್ತೆ ಮಳೆ ಆಯ್ತಂದ್ರೆ ಮತ್ತೆ ಬಾಡೆಲ್ಲ ಬಾದತ್ತಲ್ಲ, ಏನು ಮಾಡ್ತೀರಿ ಇದಕ್ಕೆ?
ಭಾಳ ಆಕೈತಿ, ಲಾಸ್ ಐತಿ, ಏನು ಮಾಡೋದಿನ್ನು?
ಹ್ಞೂ, ಇವತ್ತೇನು ಬಜಾರ್ ನಡೆಯಂಗಿಲ್ಲ ಅಂದ್ರೆ
ಬಜಾರ್ ನಡಿತೈತಿ ರೀ, ಆ ಹೊರತಾಗಿ ಗಿರಾಕಿ ಬರ್ಬೇಕಲ್ರಿ. ಈ ಥರ ಮಳೆ ಐತಿ, ಎಲ್ಲ ಕುಂದ್ರಾಕ ಇದು ಐತಿ, ಹೆಂಗೆ ಮಾಡೋದ್ರಿ?
ಇಲ್ಲಿಗಿಂತ ಎ ಪಿ ಎಮ್ ಸಿ ಮಾರ್ಕೆಟನ್ನು ಕೊಟ್ರೆ ಚಲೋ ಇರ್ತದೆ sir.
ಎಲ್ಲಿ ಕೊಟ್ರೆ ಟೇಕ್ ಆತ ರೀ?
A P M C market yard
F M C market yard ಕೊಟ್ರೆ ಟೇಕ.
ಹಾಂ, ಅಲ್ಲಿ ಕುಂದ್ರಾಕ ಜಾಗ ಐತಿ, ಗಟ್ಟಿ ಐತಿ
C C road ಅದ ರೀ, ಎಲ್ಲ ಚಲೋ ಅದ ರೀ.
ಹಾಂ, ಅಂದ್ರೆ ಇಲ್ಲಿ ಸ್ವಲ್ಪ ಜಾಗ ಇಲ್ಲ ಕುಂಡ್ರಲಿಕ್ಕ ಮಾಡ್ಲಿಕ್ಕೆ ಆಗುತ್ತೆ.
ಜಾಗ ಅದ. ಆ ಹೊರತಾಗಿ ರಾಡ್ ಐತಿ, ರಾಡ್ಯಾಗ ಕುಂದ್ರದು ಹೆಂಗೆ?
ಗಾಡಿ.
ಈಗ ಮಳೆಗಾಲ ಹೋಗೋ ತನಕ ನಿಮ್ಗೆ ಎ ಪಿ ಎಮ್ ಸಿ ಜಾಗ ಬೇಕಾಗ್ಯದ.
ಹಾಂ, ಮ ಕೊಟ್ರೆ ಚಲೋ ಆಗ್ತೈತಿ, ಅವ್ರ ಇಷ್ಟ.
ಎಲ್ಲಾನು ದಾರದಿಕ್ಕಿಗ್ಯಾವ ರೀ. ಮಳೆ ಬೆಳೆ ಎಲ್ಲ ನೀರಾಗ ನಿಂತು ಬಿಟ್ಟದ.
ಜಗ್ಗಿ ಹೇಳ್ರಿ. ಹಾಂ ರೀ.
ಏನು ಎಲ್ಲಾನು ದಾರದಿಕ್ಕಿಗ್ಯದ ರೀ.
ಹಾಂ, ಮಳೆ ಹೊಳೆ ಹೆಂಗೆ ಬಂದದ ಸರ್? ಮಕ್ಳು ಬಂದದ ರೀ.
ಹೊಳಿ ಮಾಪುರೇ ಹೊಂಟದ ರೀ. ಎಲ್ಲ ಊರು ಬಿಡೋ ಪರಿಸ್ಥಿತಿ ಬಂದದ ರೀ.
ಹಾಂ, ಮಂದಿ ಊರು ಬಿಡಕತ್ತಾರನ ಸರ್?
ಹಾಂ, ಊರು ಬಿಡ್ಲತ್ತಾರ ರೀ.
ಇಲ್ಲಿ ನೀರು ಹೆಂಗೆ ಬಂದವ್ರಿ ಸರ್? ಎಲ್ಲ ಹೊಲ್ದಾಗ ಜಮೀನ್ದಾಗ ಸೇರ್ಯಾವ ಸರ್?
ಎಲ್ಲ ಜಮೀನ್ದಾಗ ಸೇರಿ ಹಳ್ಳ ಕೊಳ್ಳ ಎಲ್ಲ ದಾರದಿಕ್ಕಿಗ್ಯದ ರೀ.
ಏನೇನು ಎದ್ರಾಗ ಎದ್ರಾಗ ಸೇರ್ಯಾರ ಸರ್?
ತೊಗರಿ, ಕಬ್ಬ ಏನು ರೀ, ಎಲ್ಲ ಥರ ಬೆಳೆ ಎಲ್ಲ ಇದ್ದು ಎಲ್ಲ ದಾರದಿಕ್ಕಾಗ್ಯಾವ ರೀ.
ಹಾಂ ರೀ. ತೊಗರಿ, ಶೇಂಗಾ, ಕಬ್ಬು ಎಲ್ಲ ಕಡೆ ಸೇರಿ ಎಲ್ಲ ಸುತ್ತಮುತ್ತ ರೈತ್ರದೆಲ್ಲ.
ಶೇಂಗಾ ಎಲ್ಲನೇ ರೀ. ಸುತ್ತಮುತ್ತ ಅದ ರೀ. ಅಲ್ಲಿದು ಜೀವನ ಹ್ಯಾಂಗೆ ಮಾಡಬೇಕು ಅನ್ನೋದೇ ತಿಳಿಲಾಗ್ಯದ ರೀ.
ಹಾಂ ರೀ. ಮತ್ತು ಯಾರು ಅಧಿಕಾರಿಗಳು ಯಾರು ಬಂದಿಲ್ಲ ಸರ್?
ಅಧಿಕಾರಿಗಳು ಇಂತಕ ಯಾರು ಬಂದಿಲ್ಲ ರೀ.
ಹಾಂ ರೀ. ನೀವು ನಿಮ್ದು ಯಾವ ಏರಿಯಾದಾಗ ನೀರು ಸೇರ್ಯಾರ ಆ ಕಡೆ ಎಲ್ಲಾರು ಸರ್?
ನಾವು ಉಮರಾಣಿ, ತದ್ದೇವಾಡಿ, ಕೆರೂರು ಏರಿಯಾ ರೀ. ಕೆರೂರು ಕೆರೂರು ರೀ.
ಹಾಂ ರೀ.
ಕೆರೂರ ಉಮರಾಣಿ ರೀ.
ಹಾಂ ರೀ. ಈ ಕಡೆ ಎಲ್ಲ ಸುತ್ತಮುತ್ತ ಹಳ್ಳಿಗೆಲ್ಲ
ಹಾಂ, ಸುತ್ತಮುತ್ತ ಹಳ್ಳಿ ಎಲ್ಲ ಇದಾಗಿ ಬಿಟ್ಟದ ರೀ.
ನೀರು ಸೇರ್ಯಾವ ರೀ.
ನೀರು ಸೇರ್ಯಾವ ರೀ.
ಹ್ಞೂ, ಅದು ಉಮ್ರಾಣಿಗೆ ನೀರು ಬಕ್ಕಳು ಬಂದವ್ರಿ ಸರ್ ಕೆ ಬಾಂದ್ರ ಮೇಲೆ ರೀ?
ಹಾಂ, ಬಾಂದ್ರ ಮ್ಯಾಗ ನೀರು ಮಕ್ಳು ಬಂದವ್ರಿ.
ಎಟ್ಟವ್ರಿ ಸರ್ ಬಾಂದ್ರ ಮೇಲೆ ನೀರು?
ಬಾಂದ್ರ ಮ್ಯಾಗ ಒಂದು ಎತ್ಕೈ ನೀರವ್ರಿ.
ಅಷ್ಟು ನೀರು ಅದಾವ ರೀ. ನಿಮ್ಮ ಹೆಸ್ರು ಸರ?
ನಮ್ಮ ಹೆಸ್ರು ಹನುಮಂತ ರೀ.
ಅಡ್ಡ ಹೆಸ್ರು ರೀ?
ಬೈರ್ಗೊಂಡ್ರಿ.
ನೀವು?
ಯಾನ್ ಹೊಟ್ಟೆಲಿ ಯಾರು ಯಾರು ನೋಡಲ್ಲ ರೀ. ಕಂಡಾಪಟ್ಟಿ ಮಳೆ ಹತ್ತದ ಬೆಳಗಾನ ಮನ್ಯಾಗೆಲ್ಲ ನೀರು ಹೊಕ್ಕವ.
ಹಾಂ ರೀ.
ಅವು ಪಂಚಾಯತಿ ಅವ್ರು ಬರೇ ಅದು ಮಾಡ್ತಾ ಇದು ಮಾಡ್ತಾ ಅಂತ ಹೇಳ್ತಾರೆ. ಏನೋ ಒಂದು ಕೆಲಸ ಇಲ್ಲ ಬಗಸಿಲ್ಲ.
ಹಾಂ ರೀ.
ರೋಡು ಹಾಕಿಲ್ಲ. ಸಿ ಸಿ ರೋಡ್ ಮಾಡಿಕೊಡ್ರಿ ಅಂದ್ರೆ ಅದ್ರು ಮಾಡಲ್ರು. ಭಯಂಕರ ಮನ್ಯಾಗೆಲ್ಲ ನೀರು ಇರ್ತಾವೆ ನೋಡ್ರಿ. ಏನ್ ಮಾಡೋದು ಈಗೆಲ್ಲ?
ಹ್ಞೂ, ಇದು ಗೌರ್ಮೆಂಟಿಗೆ ಏನು ಹೇಳ್ಬೇಕತ್ತೀರಿ ಈಗ?
ಗೌರ್ಮೆಂಟ್ಗೆ ಏನು ಹೇಳಿದ್ರು, ಗೌರ್ಮೆಂಟ್ ಎಲ್ಲ ಕೆಲಸ ಭಾರಿ ಮಾಡ್ತೇವೆ ಹಂಗದ ಹಿಂಗೆ ಅಂತ ಹೇಳ್ತಾರೆ. ಬರೀ ಮಾಡನೇವಲ್ರು ಇವ್ರ ಪಂಚಾಯತಿ ಅವ್ರು. ಅದಕ್ಕೂ ಏನು ಹಣಿಕೆ ಹಾಕಲ್ರು. ಹೊಟ್ಟೆ ಯಾರು ಹೊಳ್ಳಿ ನೋಡಲ್ಲ ಏರ್ರಿ ಇಲ್ಲಿ. ಏನು ಮಾಡೋದು ರೀ? ನೋಡ್ರಿ, ಮನ್ಯಾಗೆಲ್ಲ ನೀರು ಇರ್ತಾವಲ್ಲ ನೋಡ್ರಿ ಇವೆಲ್ಲ ಕಂಡಾಪಟ್ಟಿ.
ಹ್ಞೂ, ಇದು ಯಾವ ನಗರ ರೀ ಇದು?
ಇದು ಪಾಟೀಲ್ ನಗರದಾಗ ರೀ.
ಹ್ಞೂ,
ಇದು ಎಂಟನೇ ವಾರ್ಡ್ ರೀ. ಇದು ಎಂಟನೇ ವಾರ್ಡ.
ನಿಮ್ಮ ಹೆಸರು ರೀ ಗೌಡ್ರ?
ಹೆಸರ ದೇವಪುರ ಪಾಟೀಲ್.
ಇಲ್ಲಿ ಚಡಚಣ ಇರ್ತೀರೇನು ಗೌಡ್ರ?
ಚಡಚಣ ರೀ, ಚಡಚಣ ರೀ.
ಆಯ್ತು. ಹಾಳಾಗ್ಯದ್ರಿ ಸರ?
ನಮ್ಮಲ್ಲಿ ಬಾಳೆ ಐತ್ರಿ, ಕಬ್ಬು ಐತ್ರಿ, ಹತ್ತಿ ಐತ್ರಿ, ಆನಂತರ ತೊಗರಿ ಐತ್ರಿ, ಮೆಕ್ಕೆಜೋಳ.
ಜಗ್ಗಿ ಹೇಳ್ರಿ. ಹಾಂ ರೀ. ಹಾಂ ರೀ.
ಒಟ್ಟು ಸುತ್ತಗಟ್ಟಿ ಐದಾರು ದಿವ್ಸದ್ದು ಮೂರ್ನಾಲ್ಕು ದಿವ್ಸದ ಮಳೆ ಐತ್ರಿ.
ಹಾಂ ರೀ.
ಹೊರಗೆ ಬರ್ಲಿಕ್ಕೆ ಸಾಧ್ಯವಿಲ್ಲ. ದನಗಳು ಮೇವು ಮಾಡ್ಬೇಕಾದ್ರೆ ಹೈರಾಣ ಅದ ರೀ.
ಹಾಂ ರೀ.
ದನದ ಪರಿಸ್ಥಿತಿ ಅವು ಕುಂಡ್ರಕ್ಕೆ ಸಹಿತ ಜಾಗ ಇಲ್ಲ ರೀ.
ಹಾಂ ಹಾಂ ಹಾಂ.
ಈಗ ಸದ್ಯ ಹೊಳಕಿದೆಲ್ಲ ಸುತ್ತಮುತ್ತ ಮೋಟ್ರುಗಳೆಲ್ಲ ಖಾಸ್ ಮುಳುಗ್ಯಾವ್ರಿ ಎಲ್ಲ ಪ್ರತಿಯೊಂದು ರೈತರು.
ಎಲ್ಲ ಮೋಟ್ರುಗಳೆಲ್ಲ ಮುಳುಗ್ಯಾವ, ರೈತ್ರದೆಲ್ಲ ಹಾಳಾಗ್ಯದ ರೀ.
ಆ ರೈತರೆಲ್ಲ ಮ ಹಾಳಾಗ್ಯಾವ ರೀ. ನೀರಾಗ ಮೋಟ್ರ್ ಅದಾವೆ ರೀ.
ಹ್ಞೂ
ಸುತ್ತಗಟ್ಟೆಲ್ಲ ಸದ್ಯ ನಾವು ಬರೋ ಹೋಗ್ಬೇಕಾದ್ರೆ ಹೈರಾಣ ಅದ. ಇನ್ನೊಂದು ದಿವ್ಸ ಮಳೆ ಅಂದ್ರೆ ಹೈರಾಣ.
ಹ್ಞೂ ಹಾಂ.
ಮೂರು ಲಕ್ಷ ಐವತ್ತು ಸಾವಿರ ನೀರು ತೀರ್ಮಾನ ರೀ.
ಕ್ಯೂರೆಸ್ಟ್. ಹಾಂ ಹಾಂ ಹಾಂ.
ಈಗ ಬಾಂದ್ರ ಪೂರ್ತಿ ಬಂದ್ ರೀ ಎಲ್ಲ.
ಬೆಳೆಯಲ್ಲ ಏನಾನ ಹಾಳಾಗ್ಯಾವ ರೀ ಸರ್?
ಬೆಳೆ ರೀ ಹತ್ತಿ ಅದ ರೀ, ಬಾಳೆ ಅದ ರೀ, ಕಬ್ಬು ಮತ್ತು ರೀ ಇದು ರೀ ಕೆಂತಾರೆ ಉಳ್ಳಾಗಡ್ಡಿ ರೀ, ಬಾಳೆ ಗಿಡ ರೀ, ಆನಂತರ ತೊಗರಿ, ಹುರ್ಲಿ ಇಂಥವೆಲ್ಲ ಜಮೀನು ಹಾಳಾಗಿದೆ ರೀ.
ಹಾಂ ಹಾಂ ಹಾಂ. ಹ್ಞೂ, ಇವೆಲ್ಲ ಬಾದಾಗ್ಯಾವ ರೀ. ಹ್ಞೂ ಹ್ಞೂ ಹ್ಞೂ. ನಿಮ್ಮ ಹೆಸರು ಸರ?
ಮಲ್ಲಿಕಾರ್ಜುನ್ ಚನ್ನಣ ಭೈರವನ್ ರೀ, ಉಮ್ರಾಣಿ.
ಇದು ಹೊಸ ಅರಿವಿ ಸೀರೆ ಇದೆಲ್ಲ ತೊಯ್ದು ಬಿಟ್ಟಾವ ಮನ್ಯಾನೆಲ್ಲ.
ಎಲ್ಲ ನೀರ ತೊಯ್ದವ್ರಿ?
ನೀರಾಗೆಲ್ಲ ನೀರು ಪೇಟೆ ಎಲ್ಲ ನೀರಾಗೆ ನಿಂತು ಬಿಟ್ಟದ. ಒಟ್ಟು ಎಲ್ಲ ನೀರು ಹೋಗಿ ತೊಯ್ದು ಬಿಟ್ಟಾವ. ಚೇಜ್ರೇನು ಪೇಟೆನು ಎಲ್ಲ ತೊಯ್ದು ಬಿಟ್ಟಾವ.
ಹ್ಞೂ. ಕಾಳ ಕಡಿ ಅಂತ ತೊಯ್ದಾವನ್ರಿ, ಹಿಟ್ಟ ಗಿಟ್ಟೆಲ್ಲ?
ರಾಗಿ, ಗೋಧಿ, ಅಕ್ಕಿ ಎಲ್ಲ ತೊಯ್ದು ಬಿಟ್ಟಾವ.
ಹ್ಞೂ.
ಏನೇನು ಹಾಳಾಗ್ಯದ ನಿಮ್ಮ ಕಡೆ ರೀ?
ನಮ್ಮಲ್ಲಿ ಕಬ್ಬ, ತೊಗರಿ, ಮೆಕ್ಕೆಜೋಳ ಎಲ್ಲ ಹಾಳಾಗ್ಯಾವ ನೋಡಿರಿ.
ಹಾಂ ರೀ. ಏನು ನೀರು ಸೇರ್ಯಾವ್ರಿ ಸರ್ ಎಲ್ಲ ಕಡೆ?
ಏ ನೀರು ಬಂದವ್ರಿ ಪೂರಾ.
ಒಳಗೆಲ್ಲ ಜಮೀನ್ದಾಗ ನೀರು ಸೇರ್ಯಾವನ್ ಸರ್?
ಏ ಪೂರಾ ಕಲಸ್ ಹಳ್ಳದ ನೀರು ಬಂದವ್ರಿ, ಇನ್ನೂ ಹೊಳೆದು ಬಂದಿಲ್ಲ ರೀ.
ಹಾಂ ರೀ. ಹಳ್ಳದ ನೀರು ಹಳ್ಳದ ಯಾವ ಕಡೆದು ರೀ?
ಹಳ್ಳದ ಬಂದದ ರೀ ಎಲ್ಲ. ಹಳ್ಳದು ಈ ಕಡೆದು ನಮ್ಮ ಮ್ಯಾಗಿನ ಕೆರೆ ಕಡೆದು ಬರ್ತದಲ್ಲ ರೀ ನಮ್ಮ ಹಳ್ಳದ ನೀರು, ಅವೆಲ್ಲ ಬಂದು ಕಿರಿ ಎಲ್ಲ ಹಾಳು ಮಾಡ್ಯಾವ್ರಿ ಪೂರಾ.
ಹಾಂ ರೀ ಸರ್.
ಕಬ್ಬು ಹಾಳು ನೀರ ನಿಂತಾವ.
ಹಾಂ ರೀ. ಮತ್ತೇನೇನು?
ಇನ್ನೂ ಹೊಳೆ ನೀರು ಬರ್ತಾವ ಹಿಂಗೆ ಅದ್ಲಕತ್ತಾರೆ ನಮ್ಮ ಹೊಲ ತನಕ ಮಂದಿ.
ಹಾಂ ರೀ. ಮಾಪುರ್ ಬಂದ ಸರ್.
ಹಾಂ, ಮೊದಲು ಬಂದವ್ರಿ ಮೊದಲಿನ ಸಲ, ಈ ಸಲ ಯಾರು ಬಂದಿಲ್ಲ, ಬರ್ತಾವ ಹಿಂಗೆ ಮಾತಾಡ್ಲತ್ತಾರೆ ಎಲ್ಲಾರು ರೀ.
ಹಾಂ ರೀ ಸರ್. ಈಗ ಹೊಲ ಜಮೀನ ಎಲ್ಲ ಸೇರ್ಯಾವನ್ ಸರ್?
ಬರು ಪೂರಾ ಖಲಾಸ್ ರೀ. ನಮ್ಮೆಲ್ಲ ಹಳ್ಳದ ನೀರು ಪೂರ ನಮ್ಮ ಹೊಲ ನೀರಾಗ್ಯದ ನೋಡಿರಿ ಸದ್ಯ.
ಹ್ಞೂ. ಏನೇನು ಬೆಳೆ ಹಾಳಾಗ್ಯದ ಸರ?
ಈ ಸದ ಕಬ್ಬು ಹೋಗ್ಯದ್ರಿ, ತೊಗರಿ ಅಂತೆಲ್ಲ ಹಾಳಾಗಿ ಹೋಗ್ಯದ್ರಿ ಪೂರನೇ ರೀ. ಮೊನ್ನೆ ಮಳೆಗೆ ಕಬ್ಬು ಸಹಿತ ಎಲ್ಲ ನೀರ ನಿಂತು ಬಿಟ್ಟದ್ರಿ ಎಲ್ಲ ಖಲಾಸ್.
ಕಬ್ಬ. ಹಾಂ ರೀ ಸರ್. ಹ್ಞೂ. ಯಾರು ಅಧಿಕಾರಿಗಳು ಬಂದು ನೋಡಿಲ್ಲ ಸರ್?
ಏನೇ ಯಾರು ಬಂದಿಲ್ಲ ರೀ ಇಲ್ಲಿ ತನಕ ಅಂತ ರೀ. ಒಬ್ರು ಯಾರು ತಲಾಟಿ ಬಿ ಇಲ್ರಿ, ಯಾರು ತಹಸೀಲ್ದಾರ್ ಇಲ್ಲ, ಯಾರು ಇಲ್ಲ ರೀ.
ಹಾಂ ರೀ. ಯಾರು ಪಿ ಡಿ ಒ ಯಾರು ಬಂದು?
ಯಾರು ಒಟ್ಟೆ ಬಂದೇ ಇಲ್ಲ ರೀ ಒಬ್ಬರು ರೀ.
ನಿಮ್ಮದು ಊರು ಯಾವ ಊರು ರೀ ಸರ್?
ಕೆ ಆರ್ ರೀ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಶಿವಗೊಂಡಪ್ಪ.